ಎರಡೇ ದಿನಕ್ಕೆ ಮಕಾಡೆ ಮಲಗಿದ ಡೆವಿಲ್, ಧುರಂದರ್ ಅಬ್ಬರಕ್ಕೆ ಡೆವಿಲ್ ಪುಡಿ ಪುಡಿ, ಜೈಲಲ್ಲೂ ಕೂಡ ನೆಮ್ಮದಿ ಕಳೆದುಕೊಂಡ ದರ್ಶನ್. ದರ್ಶನ್ ನಟನೆಯ the devil cinema ಮೊದಲ ದಿನದಲ್ಲಿ ಕೋಟಿ ಕೋಟಿ ಬಾಚಿ ಅತ್ಯಧಿಕ ಕಲೆಕ್ಷನ್ ಅನ್ನ ಮಾಡಿತ್ತು. ವಾರಾಂತ್ಯದಲ್ಲಿ ಇನ್ನೂ ಕೂಡ ಇದು ಹೆಚ್ಚಾಗುವ ನಿರೀಕ್ಷೆ ಕೂಡ ಇತ್ತು. ಆದರೆ ತಲೆ ಕೆಳಗಾಗಿದೆ ಎಲ್ಲ ಲೆಕ್ಕಾಚಾರಗಳು. ಡೆವಿಲ್ನ ಗಳಿಕೆ ಕಡಿಮೆಯಾಗಿದೆ. ರಣವೀರ್ ಅಭಿನಯದ ಧುರಂದರ್ ಸಿನಿಮಾದ ಪೈಪೋಟಿಯ ನಡುವೆ ಹಾಗೂ ಅಭಿಮಾನಿಗಳ ಪೈರಸಿಗಳ ಕಾಟಕ್ಕೆ ಡೆವಿಲ್ ಮಕಾಡೆ ಮಲಗಿದೆ. ನಾನು ಜೈಲಲ್ಲಿದ್ರೂ ಪರವಾಗಿಲ್ಲ, ಡೆವಿಲ್ ಸಿನಿಮಾ ಬಿಡುಗಡೆ ಆಗಬೇಕು, ಸಖತ್ತಾಗಿ ಓಡಬೇಕು, ನಿರ್ಮಾಪಕರ ಜೇಬು ತುಂಬಬೇಕು ಅಂತ ಬಹಳ ನಿರೀಕ್ಷೆ ಮತ್ತು ಆಸೆಯನ್ನು ಇಟ್ಟುಕೊಂಡಿದ್ದಂತಹ ದರ್ಶನ್ ರವರಿಗೆ ಜೈಲಲ್ಲೂ ಕೂಡ ಸಿಡಿಲಾಘಾತದ ಭಾರಿ ನಿರಾಸೆ ಮೂಡಿದೆ. ದರ್ಶನ್ ಅಭಿನಯದ ಡೆವಿಲ್ ಸಿನಿಮಾ ಮೇಲೆ ಅಭಿಮಾನಿಗಳಿಗೆ ತುಂಬಾನೇ ನಿರೀಕ್ಷೆ ಇತ್ತು. ಡಿಸೆಂಬರ್ 11ರಂದು ಅದ್ದೂರಿಯಾಗಿ ಎಲ್ಲ ಚಿತ್ರಗಳಲ್ಲಿ ಬಿಡುಗಡೆ ಕೂಡ ಆಗಿತ್ತು ಡೆವಿಲ್ ಸಿನಿಮಾ. ಬಾಕ್ಸ್ ಆಫೀಸ್ನಲ್ಲಿ ಈ ಸಿನಿಮಾ ಧೂಳೆಬ್ಬಿಸುತ್ತೆ ಅಂತ ನಿರೀಕ್ಷೆ ಮಾಡಿದ್ರು. ಅದರಂತೆಯೇ ಒಂದೆರಡು ದಿನಗಳ ಕಾಲ ಅಭಿಮಾನಿಗಳ ರಣಕೇಕೆ ಹಾಗೂ ಸಖತ್ ಕಲೆಕ್ಷನ್ ಮಾಡಿ ಡೆವಿಲ್ ಸಿನಿಮಾ ಬಹಳ ಉತ್ತಮವಾದ ಕಲೆಕ್ಷನ್ ಅನ್ನೇ ಮಾಡ್ತಾ ಇತ್ತು. ಆದರೆ 2-3 ದಿನದ ನಂತರ ಕಲೆಕ್ಷನ್ ದಿನದಿಂದ ದಿನಕ್ಕೆ ಕಡಿಮೆ ಆಗ್ತಾ ಇದೆ. ನಿರೀಕ್ಷೆಯಂತೆ ಮೊದಲ ದಿನ ಉತ್ತಮವಾಗಿಯೇ ಕಲೆಕ್ಷನ್ ಆಗಿತ್ತು. ಆದರೆ ದಿನ ಕಳೆದಂತೆ ಕಲೆಕ್ಷನ್ನಲ್ಲಿ ಭಾರಿ ಹಿನ್ನಡೆ ಉಂಟಾಗಿದೆ. ಈ ಹಿನ್ನಡೆಗೆ ಪ್ರಮುಖ ಕಾರಣ ಹಿಂದಿಯ ರಣವೀರ್ ಸಿಂಗ್ ಅಭಿನಯದ ಧುರಂದರ್ ಸಿನಿಮಾ. ಧುರಂದರ್ ಸಿನಿಮಾ ಈಗಾಗಲೇ ಸಿಕ್ಕಾಪಟ್ಟೆ ದೇಶಾದ್ಯಂತ ಕ್ರೇಜ್ ಹುಟ್ಟುಹಾಕಿದೆ. ವರದಿ ಪ್ರಕಾರ ಮೊದಲ ದಿನದ ಡೆವಿಲ್ ಸಿನಿಮಾ ಗಳಿಸಿದ್ದು 10 ಕೋಟಿ ರೂಪಾಯಿ. ಆದರೆ ಸುಳ್ಳು ಹೇಳಿದ್ರ ಚಿತ್ರತಂಡದವರು. ಚಿತ್ರತಂಡದವರು ಹೇಳ್ಕೊಂಡಂತೆ 13.8 ಕೋಟಿ ರೂಪಾಯಿ ಅಂತ ಘೋಷಣೆ ಮಾಡಿಕೊಂಡಿದ್ರು. ಎರಡನೇ ದಿನದ ಗಳಿಕೆ 3.4 ಕೋಟಿ ರೂಪಾಯಿ ಹಾಗೂ ಮೂರನೇ ದಿನದ ಅಂದಾಜು 3.75 ಕೋಟಿ ರೂಪಾಯಿ ಕಲೆಕ್ಷನ್ ಆಗಿದೆ ಅಂತ ವರದಿಯನ್ನ ಮಾಡಿದ್ರು. ಮೊದಲನೇ ದಿನದ ಕಲೆಕ್ಷನ್ಗೆ ಹೋಲಿಸಿದ್ರೆ ಎರಡನೇ ಮತ್ತು ಮೂರನೇ ದಿನದ ಕಲೆಕ್ಷನ್ ಬರೋಬ್ಬರಿ 7% ಕಡಿಮೆಯಾಗಿದೆ. ಬಾಕ್ಸ್ ಆಫೀಸ್ನಲ್ಲಿ ಧೂಳೆಬ್ಬಿಸ್ಬಿಡುತ್ತೆ, ಹಾಗಾಗುತ್ತೆ ಹೀಗಾಗುತ್ತೆ ಅಂತ ಅಭಿಮಾನಿಗಳು ರಣಕೇಕೆ ಹಾಕಿ ಕುಣಿದಿದ್ದು ಕುಪ್ಪಳಿಸಿದ್ದೇ ಸರಿ. ಆದರೆ the devil ಸಿನಿಮಾದ ಕಲೆಕ್ಷನ್ ಕುಸಿಯಲು ಹಲವಾರು ಕಾರಣಗಳು ಕೂಡ ಇವೆ. ಎಂದಿನಂತೆ ಪೈರಸಿ ಕಾಟ. ಈಗಾಗಲೇ ಚಿತ್ರದ ಹಲವಾರು ಪೈರಸಿ ವಿಡಿಯೋಗಳು ಹರಿದಾಡ್ತಾ ಇವೆ. ಚಿತ್ರಮಂದಿರಕ್ಕೆ ಜನ ಬರುವುದು ಕೂಡ ಕಡಿಮೆಯಾಗಿದೆ. ಚಿತ್ರತಂಡದವರು ಎಷ್ಟೇ ಕಷ್ಟಪಟ್ಟರೂ ಕೂಡ ಪೈರಸಿ ಹಾವಳಿಯನ್ನ ತಡೆಯೋದಕ್ಕೆ ಸಾಧ್ಯವಾಗ್ತಿಲ್ಲ. ಈ ನಡುವೆ ಹಲವಾರು ಭಾಷೆಯ ಬೇರೆ ಚಿತ್ರಗಳು ಸಖತ್ ಕಲೆಕ್ಷನ್ ಮಾಡ್ತಾ ಇವೆ. ರಣವೀರ್ ಸಿಂಗ್ ನಟನೆಯ ಧುರಂದರ್ ಸಿನಿಮಾ ಬಾಕ್ಸ್ ಆಫೀಸ್ನಲ್ಲಿ ಅಬ್ಬರಿಸ್ತಾ ಇದೆ. ಈ ಸಿನಿಮಾ ಬಿಡುಗಡೆಯಾಗಿ 10 ದಿನ ಕಳೆದಿದೆ. ಆದರೂ ಕೂಡ ಚಿತ್ರದ ಕಲೆಕ್ಷನ್ ಕಡಿಮೆಯಾಗಿಲ್ಲ. 53 ಕೋಟಿ ರೂಪಾಯಿ ಗಳಿಸಿದೆ 9ನೇ ದಿನಕ್ಕೆ. ಬೆಂಗಳೂರು ಸೇರಿದಂತೆ ಕರ್ನಾಟಕದ ಹಲವು ಕಡೆಗಳಲ್ಲಿ ಭರ್ಜರಿಯಾಗಿ ಪ್ರದರ್ಶನ ಕಾಣ್ತಾ ಇರುವ The devil ಗಲ್ಲಾ ಪೆಟ್ಟಿಗೆ ಗಳಿಕೆಯ ಮೇಲೆ ಧುರಂದರ್ ಸಿನಿಮಾ ಪರಿಣಾಮವನ್ನ ಬೀರಿದೆ. ನಾನು ಜೈಲಲ್ಲಿದ್ರೂ ನಂದೇ ಹವ, ನಾನು ಹೊರಗಿದ್ರೂ ನಂದೇ ಹವ ಅಂತ ಬೀಗ್ತಾ ಇದ್ದಂತಹ ಗೆಲುವಿನ ನಿರೀಕ್ಷೆಯಲ್ಲಿದ್ದ ಡೆವಿಲ್ ದರ್ಶನ್ಗೆ ಆಘಾತ ಮೂಡಿದೆ. ಹೇಗಾದ್ರೂ ಮಾಡಿ the devil ಚಿತ್ರವನ್ನ ಕರ್ನಾಟಕದ ಬಾಕ್ಸ್ ಆಫೀಸ್ನಲ್ಲಿ ಧೂಳೆಬ್ಬಿಸುವಂತೆ ಮಾಡಬೇಕು ಅಂತ ಪಣ ತೊಟ್ಟಿದ್ದಂತಹ ವಿಜಯಲಕ್ಷ್ಮಿ ಹಾಗೂ ಧನ್ವೀರ್ ಪ್ರಮುಖ ಚಿತ್ರಮಂದಿರಕ್ಕೆ ತೆರಳಿ ಅಭಿಮಾನಿಗಳ ಜೊತೆ ಚಿತ್ರವನ್ನ ವೀಕ್ಷಣೆ ಮಾಡಿದ್ರು. ಹೇಗಾದ್ರೂ ಮಾಡಿ the devil ಚಿತ್ರದ ನಿರ್ಮಾಪಕರ ಜೇಬನ್ನ ತುಂಬಿಸಬೇಕು ಅಂತ ಪಣ ತೊಟ್ಟು ಜೈಲಿನಿಂದಲೇ ಸಂದೇಶವನ್ನ ಕಳಿಸಿದ್ರು ದರ್ಶನ್ ರವರು. ಇದೆಲ್ಲ ಸ್ವಲ್ಪ ಮಟ್ಟಿಗೆ ವರ್ಕೌಟ್ ಆಗಿದೆ ಕೂಡ. ಆದ್ರೆ ಅದು ಕೇವಲ 2 ದಿನ ಅಥವಾ 3 ದಿನಕ್ಕೆ ಸೀಮಿತವಾಗಿತ್ತು. ಈಗ ದಿನ ಕಳೆದಂತೆ ಡೆವಿಲ್ನ ಅಬ್ಬರ ಕಡಿಮೆಯಾಗಿದೆ. ಸೋಷಿಯಲ್ ಮೀಡಿಯಾದಲ್ಲಿ ಹಾಗೂ ಮೀಡಿಯಾಗಳಲ್ಲಿ ಇದ್ರೆ ನೆಮ್ಮದಿಯಾಗಿರ್ಬೇಕು ಅನ್ನುವ ಸಾಂಗ್ ಸಖತ್ ಸದ್ದು ಮಾಡ್ತಾ ಇದೆಯೇ ಹೊರತು ಚಿತ್ರತಂಡಕ್ಕೆ ನಿರೀಕ್ಷಿತ ಮಟ್ಟದಲ್ಲಿ ಹಣ ಕಲೆಕ್ಷನ್ ಆಗ್ತಾ ಇಲ್ಲ. ಡೆವಿಲ್ ಸಿನಿಮಾದ ಜೊತೆಯಾಗಿಯೇ ಬಿಡುಗಡೆಯಾದ ತೆಲುಗಿನ ಅಖಂಡ 2 ಕಳಪೆ ವಿಮರ್ಶೆಗಳ ಹೊರತಾಗಿಯೂ ಕೂಡ ಮೊದಲ ದಿನದಲ್ಲೇ ಭರ್ಜರಿ ಯಶಸ್ಸನ್ನ ಕಂಡಿದೆ. ಡೆವಿಲ್ ಚಿತ್ರದ ಕಲೆಕ್ಷನ್ ಅನ್ನ ಹಿಂದಿಕ್ಕಿದೆ ಬಾಲಯ್ಯರ ಆಕ್ಷನ್ ಮತ್ತು ಕಮರ್ಷಿಯಲ್ ಚಿತ್ರ. ಬಾಲಯ್ಯರವರ ಅಖಂಡ 2 ನೋಡಿದ ಬಹುತೇಕ ಚಿತ್ರ ಪ್ರೇಮಿಗಳು ಈ ಚಿತ್ರವನ್ನ ಟ್ರೋಲ್ ಮಾಡ್ತಿದ್ರು. ಸೋಷಿಯಲ್ ಮೀಡಿಯಾದಲ್ಲಿ ಈ ಬಗ್ಗೆ ಮೀಮ್ಸ್ಗಳು ಹರಿದಾಡ್ತಾ ಇವೆ. ವಿಮರ್ಶಕರು 5ಕ್ಕೆ 2 ಸ್ಟಾರನ್ನ ನೀಡ್ತಿದ್ದಾರೆ. ಆದರೂ ಕೂಡ ಪರದೆ ಮೇಲೆ ಅಖಂಡ 2 ಸಿನಿಮಾ ಅಬ್ಬರಿಸಿ ಬೊಬ್ಬರಿತಾ ಇದೆ. ಕರ್ನಾಟಕದಲ್ಲೂ ಕೂಡ ಡೆವಿಲ್ ಸಿನಿಮಾಗೆ ಸಖತ್ ಪೈಪೋಟಿ ಕೊಡ್ತಾ ಇರುವ ಅಖಂಡ 2 ಸಿನಿಮಾ ಡೆವಿಲ್ ಸಿನಿಮಾಗಿಂತ ಅತಿ ಹೆಚ್ಚು ದಾಖಲೆಯ ಕಲೆಕ್ಷನ್ ಮಾಡಿರುವುದಂತೂ ಸತ್ಯ. ತೆಲುಗಿನ ಅಖಂಡ 2 ಹಾಗೂ ರಣವೀರ್ ಸಿಂಗ್ ಅಭಿನಯದ ಧುರಂದರ್ ಈ ಎರಡು ಸಿನಿಮಾಗಳು ಡೆವಿಲ್ ಸಿನಿಮಾಗೆ ಕಂಟಕವಾಗಿದೆ. ಧುರಂದರ್ ಸಿನಿಮಾ ಬಿಡುಗಡೆಯಾಗಿ 9 ದಿನ ಕಳೆದರು. 9 ದಿನದ ಒಟ್ಟು ಕಲೆಕ್ಷನ್ 292 ಕೋಟಿ ರೂಪಾಯಿಗಳು.